ಎಲ್ಲರಿಗೂ ನಮಸ್ಕಾರ. ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ ಇದು ಏನಪ್ಪ ಅಂತಂದು. Masala dosa, ಮೈಸೂರು masala dosa ಅನ್ಬೋದು, ಬೆಣ್ಣೆ ಮ ಸಾರಿ masala dosa ಅಂತ ನೀವು ಹೇಳ್ಬೋದು. ತುಂಬ ಜನರಿಗೆ ಮೊದಲಿಂದನೂ ಇಷ್ಟ ಆಗುವಂಥ ದೋಸೆ masala dosa. ಮೊದಲಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು, ಮನೆಯಲ್ಲೆಲ್ಲ ಮಾಡ್ತಾನೇ ಇರಲಿಲ್ಲ ಈ ಮಸಾಲೆ ದೋಸೆನ. ಬರೀ ಗೋಧಿ ಹಿಟ್ಟು ಜೋಳದ ಹಿಟ್ಟನ್ನು ಕಲಸಿ ದೋಸೆ ಮಾಡ್ಕೊಂಡು ತಿಂತಿದ್ರು. ಅದು ಅದು ಯಾವಾಗ ಮೂರು ತಿಂಗಳಿಗೆ ಒಂದು ಸತಿ ಅಥವಾ ಆರು ತಿಂಗಳಿಗೆ ಒಂದು ಸತಿ ಮಾಡ್ಕೊಂಡು ತಿಂತಿದ್ರಂತೆ. ಆವಾಗಿಂದನೂ ಈ masala dosa ಅಂದರೆ ಎಲ್ರಿಗೂ ಬಾಯಲ್ಲಿ ನೀರು ಬರ್ತೈತಿ. ಈ ಮಸಾಲೆ ದೋಸೆಗೆ ಅದರದ್ದೇ ಆದಂಥ ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಇಷ್ಟನ್ನು ಮಾಡ್ತಾರೆ. ಸಾಂಬಾರು ಕೂಡ ಕೊಡ್ತಾರೆ ಈಗ ಹೋಟ್ಲುಗಳಿಗೆಲ್ಲ. ಮನೇಲಿ ಮಾಡಿದರೆ ಈ ಈ ಕೆಂಪು ಚಟ್ನಿ ಮಾಡೋದಿಲ್ಲ, ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಮಾಡಿ ಈ ರೀತಿ ಕ್ರಿಸ್ಪಿ ಆದಂತಹ ದೋಸೆ ಮಾಡ್ತಾರೆ. ಇದಕ್ಕೇನಿಲ್ಲ, ಅಕ್ಕಿ ಉದ್ದಿನಬೇಳೆ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ನಾವು ಹಾಕ್ಬೇಕು. ಉದ್ದಿನಬೇಳೆ ಸ್ವಲ್ಪ ಹೆಸರು ಬೇಳೆ ಕಲರ್ ಬರೋಕ್ಕೆ ಏನು ಮಾಡಬೇಕು, ಈ ರೀತಿ ಕ್ರಿಸ್ಪಿಯಾಗಿ ಕೆಂಪಗೆ ಕಲರ್ ಬರಬೇಕು ಅಂದರೆ ಒಂದೆರಡು ಟೀ ಸ್ಪೂನಷ್ಟು ಹೆಸರುಬೇಳೆ ಹಾಕಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಬೇಕು, ಇಲ್ಲ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕಿದರೂ ಪರವಾಗಿಲ್ಲ. ಭಾಳ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೆಂಪಗೆ ಕುರು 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 ಅನ್ನೋ ಥರ ಒಳಗಡೆ ಸಾಫ್ಟು ಮೇಲ್ಗಡೆ ಕ್ರಿಸ್ಪಿ, ಅಷ್ಟು ಚೆನ್ನಾಗಿ masala dosa ಬರ್ತಾವೆ. ಈ ಮಸಾಲೆ ದೋಸೆಗೆ ಆಲೂಗಡ್ಡೆ ಪಲ್ಯನ ಡಿಫ್ರೆಂಟಾಗಿ ಮಾಡ್ಬೇಕಾಕತಿ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೋಬೇಕು, ಕಡಲೆಬೇಳೆ ಹಾಕಬೇಕು ಆಲೂಗಡ್ಡೆ ಪಲ್ಯಕ್ಕೆ. ಅದು ಮಸಾಲೆ ದೋಸೆಗೆ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಒಂದು ಪಲ್ಯ. ಮೊದಲೆಲ್ಲ ಹೋಟ್ಲುಗಳಾಗ ಹಾಗೆ ಮಾಡ್ತಾಯಿದ್ರು. ಇತ್ತೀಚೆಗೆ ಆಲೂಗಡ್ಡೆ ಪಲ್ಯದ ಅರ್ಶಿನ ಪುಡಿನೂ ಇರಲ್ಲ, ಮೆಣಸಿನ್ಕಾಯಿ ಈರುಳ್ಳಿನೂ ಇರೋದಿಲ್ಲ, ಏನೋ ಕಾಟಾಚಾರಕ್ಕೆ ಮಾಡಬೇಕು ಅಂತ ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತೀನಿ, ಮನೆಯಲ್ಲೇ ಚೆನ್ನಾಗಿ ಮಾಡಿಕೊಂಡು ಹೊಟ್ಟೆ ತುಂಬ ತಿನ್ನಿ, ರುಚಿ ಶುಚಿ ಎರಡೂ ಇರ್ತೈತಿ ಅಂತ ಹೇಳ್ತೀನಿ. ಇದು ಕೆಂಪು ಚಟ್ನಿ ಮಾಡ್ತಾರಲ್ಲ, ಅದೇನು ದೊಡ್ಡ ಕೆಲಸ ಅಲ್ಲ. ಒಣಮೆಣಸಿನ್ಕಾಯಿನ ಬೀಜ ತೆಗೆದು ಒಂದೆರಡು ಬಿಸಿನೀರ ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಇಡಬೇಕು. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಹಸಿದನ್ನೇ ಎಲ್ಲದನ್ನು ಹಾಕಿ ರುಬ್ಬಬೇಕು. ನೀವು ಬೇಕಾದರೆ ಹುರ್ಕೋಬೋದು. ರುಬ್ಬಿದರೆ ಮಿಕ್ಸಿಲಿ ಸ್ವಲ್ಪ ನೀರು ಹಾಕಬಾರ್ದು, ಹಾಗೆ ಮಾಡಿದರೆ ತುಂಬ ಚೆನ್ನಾಗಾಕತಿ. ಆ ಒಂದು ಚಟ್ನಿನ ದೋಸೆ ಮೇಲೆ ಹಾಕಿ ಒಂಚೂರು ಎಣ್ಣೆ ಹಾಕಿ ಆಮೇಲೆ ಮೊಗ್ಚಿದ್ರೆ ಆಯಿತು. ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯ ಇಟ್ಟು ಮೊಗ್ಚಿದ್ರೆ ಈ masala dosa ರೆಡಿ ಆಗುತ್ತೆ. ಇದಕ್ಕೆ ಈರುಳ್ಳಿ, ಇದಕ್ಕೆ ಏನು ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಸೂಪರ್ ಒಳ್ಳೆ ಕಾಂಬಿನೇಷನ್ನು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಾಗ್ತತಿ. ಅಕ್ಕಿ ಮೆಜರ್ಮೆಂಟ್ ಹೇಳ್ಬೇಕಂದ್ರೆ ಮೂರು ಲೋಟ ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ ಹಾಕಿ ಒಂದು ಎರಡು ಟೀ ಸ್ಪೂನಷ್ಟು ಹೆಸರುಬೇಳೆ, ಒಂದು ಕಾಲು ಟೀ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು. ಮೆಂತ್ಯ ಇದ್ರೇ ಘಮ ಘಮ ಅಂತವು ದೋಸೆ. ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳನ್ನು ನೆನೆ ಹಾಕಿ ಅದ್ರ ಜೊತೆಗೇ ಆಮೇಲೆ ರುಬ್ಬುವಾಗ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕಿ ತುಂಬ ಚೆನ್ನಾಗಿ ಹಾಕಿ ಆಗ್ತತಿ. ಮತ್ತೆ ಮತ್ತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮರಿಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಭಾಳ ಚೆನ್ನಾಗಿ ಆಗ್ತತಿ, ಕ್ರಿಸ್ಪಿಯಾಗಿ ಬರ್ತಾವು ದೋಸೆ. ದೋಸೆದು ಖರ್ಚು ಜಾಸ್ತಿ ಏನಿರಲ್ಲ. ಒಂದು ಟೀ ಕುಡಿಯೋ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿ ಹಾಕಿ ಮಾಡಿದರೆ ಇಡೀ ಮನೆ ಮಂದೆಲ್ಲ ತಿಂದು ಮಧ್ಯಾಹ್ನ ಇನ್ನೂ ಉಳಿದಿರ್ತಾವೆ. ಅಷ್ಟು ಚೆನ್ನಾಗಿ ಹಾಕೋ ಮೂರು ಮೂರು ದೋಸೆ ತಿನ್ಬೋದು ಆರಾಮಾಗಿ. ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿ ಅನ್ನೋ ಥರ ಇರ್ತಾವೆ. ಮಾಡೋ ಮೆಥಡ್ ಮಾತ್ರ ಕೈ ತಪ್ಪಬಾರ್ದು, ಅದು ತಪ್ಪಿದರೆ ಅದು ಚೆನ್ನಾಗಿ ಬರೋದಿಲ್ಲ. ಓಕೆ, ಈ ಮಸಾಲೆ ದೋಸೆ ಯಾರೆಲ್ಲ ಮಾಡ್ತೀರಿ, ಹೇಗೆ ಮಾಡ್ತೀರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಯಾರಿಗೆಲ್ಲ ಇಷ್ಟ ಈ ಮಸಾಲೆ ದೋಸೆ ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ನನಗಂತೂ ಮಸಾಲೆ ದೋಸೆ ತುಂಬ ಇಷ್ಟ. ನಾನು ಎಲ್ಲ ಥರದ ದೋಸೆನೂ ಮಾಡ್ತೀನಿ, ಅದನ್ನು ಒಂದೊಂದಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈಗ ನಾನು ಫಸ್ಟಿಗೆ ಮಾಡಿದ್ದು ನೀರು ದೋಸೆ, ಅದಾದಮೇಲೆ ಎರಡನೇ ದೋಸೆ ಮಾಡಿದ್ದು ಈ ಒಂದು ಮಸಾಲೆ ದೋಸೆ. ನೆಕ್ಸ್ಟು ಯಾವ ದೋಸೆ ಮಾಡ್ತೀನಿ ಅಂತ ಕಾ ಕಾಯ್ತಾ ಇರಿ, ಯಾವ ದೋಸೆ ಬರುತ್ತೆ ಅಂತ. ತುಂಬ ಚೆನ್ನಾಗಿ ನನಗೆ ಎಲ್ಲ ಥರದ ದೋಸೆಗಳು ಬರ್ತವೆ. ನಾನು ಜಾಸ್ತಿ ಇಷ್ಟಪಟ್ಕೊಂಡು ಮಾಡೋದು ಅಂದರೆ Masal dosa. ಎಲ್ಲ ದೋಸೆ ಒಂದೊಂದು ಸಲ ಆದಮೇಲೆ ಲಾಸ್ಟಿಗೆ ಟೈಮ್ ಬರೋದು ಈ ಮಸಾಲೆ ದೋಸೆಗೆ. ನಾಲ್ಕು ಥರದ ದೋಸೆ ಆದಮೇಲೆ ಮಾಡೋದು ಈ ಮಸಾಲೆ ದೋಸೆ. ಓಕೆ, ನನಗಂತೂ ಭಾಳ ಇಷ್ಟ. ಹೊರ್ಗಡೆಗೆ ಹೋದರೆ ನಾನು ತಿನ್ನೋದಿಲ್ಲ, ಮನೆಯಲ್ಲೇ ನಾನು ಮಾಡಿಕೊಂಡು ತಿನ್ನೋದು. ಹೊರ್ಗಡೆಗೆ ಕ್ಲೀನಾಗಿ ಮಾಡಿರೋದಿಲ್ಲ, ಏನೋ ಆಕಸ್ಮಿಕ ಹೋಗಿರ್ತೀವಿ ಅಂದಾಗ ಮಾತ್ರ ಅದು ತಿನ್ನೋದು. ನಾನು ಇಡ್ಲಿ ತಿನ್ನೋದು ಜಾಸ್ತಿ ಹೊರಗಡೆ ಹೋದರೆ. ಹಾಗಾಗಿ ಮನೆಯಲ್ಲೇ ನಾನು ಆಲ್ಮೋಸ್ಟ್ ಆಲ್ ತಿಂಡಿಗಳನ್ನೆಲ್ಲ ನಾನು ಮನೆಯಲ್ಲೇ ಶುಚಿ ರುಚಿಯಿಂದ ಮಾಡಿಕೊಂಡು ತಿಂತೀನಿ. ನಾನು ಹೇಳಿದ ರೀತಿ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಈ ಮಸಾಲೆ ದೋಸೆ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.